Hi, hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣಂತ. ನಾನು ಹಿಂದಿನ ಬ್ಲಾಗಲ್ಲಿ ನಾವು ಬಸ್ ಹತ್ತೋವರೆಗೂ, ಅವತ್ತು ನೈಟ್ವರೆಗೂ ನಾನು ವೀಡಿಯೋ ಮಾಡ್ಕೊಂಡಿದ್ನಿ. ಇದು ಅದರ ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ ಇದು. ಇವತ್ತು ಬಸ್ಸ ಲೇಟಾಗಿ ಹೋಗಿತ್ತು, ಯಾಕಂದ್ರೆ ರಾತ್ರಿ 12 ಗಂಟೆಗೆ ಅಲ್ಲಿ ಬೆಂಗಳೂರಿಂದ ಬಿಟ್ಟಿತ್ತಲ್ಲ, ಹಾಗಾಗಿ ನಮ್ಮ ಊರಿಗೆ ಹೋಗಿ ತಲುಪೋದು 9:30 ಆಗಿಬಿಡ್ತು. ಇಲ್ಲಾಂದ್ರೆ ಮಾಮೂಲಿ ಟೈಮ್ ಒಳಗೆ ನಾವು 7 ಗಂಟೆ 7:30ಗೆಲ್ಲ ಮನೆಗೆ ರೀಚ್ ಆಗಿಬಿಡ್ತೇವೆ. ಆದರೆ ಈ ಸರಿ ನಾವು ಮನೆಗೆ ಹೋಗ್ಬೇಕಾದ್ರೆ 10 ಗಂಟೆ ಆಯ್ತು ನೋಡ್ರಿ. ನೋಡ್ರಿ, ಈಗ ನಮ್ಮೂರು ಬಸ್ ಸ್ಟ್ಯಾಂಡಿಂದ ಇವಾಗ ನಾವು ಮನೆಗೆ ಹೊಂಟೇವಿ. ಟೈಮ ಆಲ್ಮೋಸ್ಟ್ ಒಂದು 9:45, 10 ಗಂಟೆ ಆಗಕ್ಕೆ ಬಂದಿತ್ತು. ಈಗ ಹೊಂಟೇವು ನೋಡ್ರಿ. ಇದು ನಮ್ಮ ಊರು ಅರವಳ್ಳಿ ಅಂತೇಳಿ. ಇದು ನಮ್ಮ ಊರದು ಪಂಚಾಯಿತಿ ನೋಡ್ರಿ. ನಮ್ಮದು ಒಂದು ಸಣ್ಣ ಹಳ್ಳಿ, ದೊಡ್ಡದೇನಲ್ಲ, ಒಂದು ಸಣ್ಣ ಹಳ್ಳಿ ಅರವಳ್ಳಿ ಜಾಲಿಕೊಪ್ಪ ಅಂತೇಳಿ. ಅಲ್ಲಿ ನಮ್ಮೂರು ಅರವಳ್ಳಿ ನೋಡ್ರಿ. ಇವಾಗ ಬಂದೀವಿ ನಾವು ನಮ್ಮೂರಿಗೆ. ಇದು ನೋಡ್ರಿ ನಮ್ಮ ಮನೆ. ಹಿಂದಿನ ಬ್ಲಾಗಲ್ಲಿ ಎಲ್ಲ ನಾನು ಶೇರ್ ಮಾಡ್ಕೊಂಡೀನಿ ನೋಡ್ರಿ. ಇದು ನಮ್ಮ ಅಂಬಾರಿ ನಿಂತತಿ. ಬಂದೀವಿ ಈಗ ಫೈನಲಾಗಿ. ನಮಗೂ ಬಸ್ ಒಳಗೆ ಭಾಳ ಅಂದ್ರೆ ಭಾಳ ಬೇಸರ ಆಗಿಬಿಟ್ಟಿತ್ತು, ಲೇಟ್ ಆಗಿಬಿಟ್ಟಿತ್ತು. ನಾವು ರಾತ್ರಿ ಬೇರೆ ಊಟನೂ ಮಾಡಿರಲಿಲ್ಲ. ಬೆಳಗ್ಗೆ ಆದರೂ ಬೇಗ ಬಂದು ತಲುಪ್ತೇವೆ ಅಂದ್ರೆ ಬೆಳಗ್ಗೆನೂ ಬೇಗ ಬರೋಕ್ಕಾಗಲಿಲ್ಲ. ಮನೆಗೆ ಬಂದು ರೀಚ್ ಆಗೋದು 10 ಗಂಟೆ ಆಯಿತು. ನಾವೆಲ್ಲೂ ಚಾನೂ ಕುಡ್ದಿರಲಿಲ್ಲ, ಏನೂ ಇಲ್ಲ. ಅಲ್ಲಿ ಸ್ವಲ್ಪ ನಿಲ್ಲಿಸಿದಾಗಷ್ಟೆ ವಾಶ್ರೂಮ್ಗೆ ಹೋಗಿ ಬಂದಿದ್ದೀವಿ. ಇವಾಗ ಮನೆಗೆ ಬಂದ ತಕ್ಷಣ ಫಸ್ಟ್ ನಾಷ್ಟ ಮಾಡಿದ್ದೀವಿ ನಾವು. ನಾಷ್ಟ ಮಾಡಿದಾದ್ಮೇಲೆ ಸಾನ್ವಿ ನೋಡ್ರಿ, ಆಕೆ ಫ್ರೆಂಡ್ ಜೋಡಿ ಆಟ ಆಡಕತ್ತಾಳು. ಆರಾಧ್ಯ ಅಂತೇಳಿ ನಮ್ಮ ಮನೆಯವರ ಫ್ರೆಂಡ್ ಮಗಳಕ್ಕಿ. ನಾವು ಹೋದಾಗೆಲ್ಲ ನಮ್ಮ ಮನೆಗೆ ಬಂದಿರ್ತಾಳೆ ಆಕಿ ಹುಡುಗಿ ಸಾನ್ವಿನ ಆಟ ಆಡ್ಸೋಕೆ. ಇವಾಗ ನೋಡ್ರಿ, ಮಂಗ್ಯಾಗಳೆಲ್ಲ ಬಂದಿದ್ದು ಹಿತ್ತಲಾಗ. ನಾವು ಬೆಂಗಳೂರಾಗ ನೋಡೋದಂತೂ ಅಪರೂಪ. ಹಾಗಾಗಿ ನಮ್ಮ ಸಾನ್ವಿ ಅಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತಿತ್ತು ಆಕಿಗೆ ಮಂಗ್ಯಾಗಳು ಹಿಂಗೆ ಜಿಗಿದಾಡೋದು ನೋಡಿ ಖುಷಿ ಪಡತ್ತಿದ್ಲು. ನಾವೆಲ್ಲ ಸಣ್ಣವರಿದ್ದಾಗ ನೋಡಿದ್ದೀವಲ್ಲ, ನಮಗೇನು ಅಷ್ಟೊಂದು ಇಂಟ್ರೆಸ್ಟ್ ಅನ್ಸೋದಿಲ್ಲ. ಆದ್ರೆ ಆಕಿ ನೋಡಿರಂಗಿಲ್ಲಲ್ಲ, ಆಕಿಗೆ ಖುಷಿ ಆಯಿತು ನೋಡ್ರಿ ನೋಡಿ. ಇವಾಗ ನಾವೆಲ್ಲ ರೆಡಿಯಾಗಿ ಓಟ್ ಹಾಕಕ್ಕೆ ಹೊಂಟೇವಿ. ಎಲೆಕ್ಷನ್ ನಮ್ಮ ಸೈಡೆಲ್ಲ 7ನೇ ತಾರೀಕಿತ್ತಲ್ಲ, ಹಾಗಾಗಿ ನಾವು ಎಲ್ಲ ಓಟ್ ಹಾಕಕ್ಕೆ ಹೊಂಟಿದ್ದೀವಿ. ನನ್ನ ಬಾಜುಕ ನನ್ನ ಫ್ರೆಂಡ್ ಇದ್ಲಲ್ಲ, ಆಕಿ ನಾನು ಇಬ್ಬರು ಕ್ಲಾಸ್ಮೇಟ್ಸ್ ನೋಡ್ರಿ. ಆಕಿದು ತವ್ರ ಮನೆ ಬೈಲೊಂಗಲ, ನಂದು ಬೈಲೊಂಗಲನ. ಮತ್ತು ನಮ್ದು ಇಲ್ಲಿ ಇಬ್ಬರನ್ನೂ ಇಲ್ಲಿ ಅರವಳಿಗೆನ ಕೊಟ್ಟಾರ. ನಾವಿಬ್ಬರು ಕ್ಲಾಸ್ಮೇಟ್ಸ್ ಆಗಿರೋದ್ರಿಂದ ಒಂದೇ ಊರಿಗೆ ಕೊಟ್ಟಾರ. ನಾವಿಬ್ಬರು ಫ್ರೆಂಡ್ಸ್ ನೋಡ್ರಿ. ಆಕಿನೂ ಓಟ್ ಹಾಕಕ್ಕೆ ಬಂದಿದ್ಲು. ಆಕಿ ಬೆಳಗಾವ್ದಾಗ ಇರ್ತಾಳೆ, ಈಗ ಓಟ್ ಹಾಕಕ್ಕೆ ಬಂದಿದ್ಲು ಆಕಿ. ನಾವು ಇದು ಭಾಳ ದಿವಸ ಆಗಿತ್ತು, ದಿವಸ ಅಲ್ಲ ವರ್ಷನೇ ಆಗಿಬಿಟ್ಟಿತ್ತು ನಾವಿಬ್ಬರು ಮೀಟ್ ಮಾಡ್ದೇನೆ. ಇವಾಗ ಸಿಕ್ಕಿದ್ಲಲ್ಲ, ಹಾಗಾಗಿ ಇಬ್ಬರು ಸೇರಿಕೊಂಡು ನಮ್ಮ ಅತ್ತೆಯವರೆಲ್ಲರೂ ಹೋಗಿ ನಾವು ಹೋಗಿ ಓಟ್ ಹಾಕಿ ಬಂದೀವಿ. ಭಾಳ ದೂರ ಏನಿರಲಿಲ್ಲ, ಸನೇಕನ ಇತ್ತು ನಮ್ಮ ಮನೆ ಹತ್ರನ ಗೌರ್ಮೆಂಟ್ ಸ್ಕೂಲ. ಅಲ್ಲಿ ಹೋಗಿ ಓಟ್ ಹಾಕಿ ಬಂದೀವಿ. ಬಂದಾದಮೇಲೆ ಈಗ ಚುಮ್ಮರಿ ಒಗ್ಗರಣೆ ಹಚ್ಬೇಕಂತೇಳಿ ಬೆಳ್ಳುಳ್ಳಿನೆಲ್ಲ ಸುಲಿಯತ್ತೇವೆ ನೋಡ್ರಿ. ಇವ್ರ ಅಜ್ಜಿ ಅದಾರಲ್ಲ, ಇವರು ನಮ್ಮ ಅತ್ತಿ ಅದಾರಲ್ಲ ಅವ್ರ ಅವ್ವ ನೋಡ್ರಿ, ಅಂದ್ರೆ ನಮ್ಮ ಮನೆಯವರ ಅಜ್ಜಿಯವರು. ಅವ್ರಿಗೆ ಒಂದು 80 ವಯಸ್ಸಾಗೈತೆ ರೀ, ಇನ್ನೂ ಗಟ್ಟಿಮುಟ್ಟಾಗ ಅದಾರು. ಬಂದಿದ್ರು ಅವರು. ಇವತ್ತು ನಾವು ಉಳಿಗೆ ಹೋಗ್ಬೇಕಂತೇಳಿ ಅಂದ್ಕೊಂಡಿದ್ದೀವಲ್ಲ, ಹಾಗಾಗಿ ಅವ್ರನ್ನೂ ಕರೆದಿದ್ದೀವಿ, ಬಂದಿದ್ರು ಅವ್ರೂ. ಇವಾಗ ನಾವು ಬೆಳ್ಳುಳ್ಳಿ ಎಲ್ಲ ಸುಲಿದ ಕೊಟ್ಟಿವಿ. ನಮ್ಮ ಅತ್ತೆ ನೋಡ್ರಿ, ಏನದು ಚುಮ್ಮರಿಗೆ ಒಗ್ಗರ್ಣೆ ಹಚ್ಚತ್ತಾರೋ ತೊಗೊಂಡು ಹೋಗಕ್ಕೆ, ಊರಿಗೆ ಹೊಂಟೇವಲ್ಲ ಅಲ್ಲಿ ತೊಗೊಂಡು ಹೋಗಕ್ಕೆ ಚುಮ್ಮರಿ ಹಚ್ಚತ್ತಾರ ನೋಡ್ರಿ. ಒಂದು ಚೀಲ ಚುಮ್ಮರಿ ತರಿಸಿದ್ದೀವಿ ನಾವು, ಅದ್ರಾಗ ಒಂದು ಅರ್ಧ ಚೀಲ ಒಗ್ಗರ್ಣೆ ಹಚ್ಚಕತ್ತಾರ ಅವ್ರೆ. ಆಮೇಲೆ ಮನೆಗೆಲ್ಲ ನೋಡ್ರಿ ಗೆಸ್ಟ್ ಎಲ್ಲ ಬರತ್ತಾರೋ. ಇವ್ರ ನಮ್ಮ ಅಂಟಿಗಳು, ಆಮೇಲೆ ಅಂಟಿ ಮಕ್ಕಳು, ಇವರ ನಮ್ಮ ಅತ್ತಿಯವರ ಎರಡನೇ ಅತ್ತಿ, ಆಮೇಲೆ ನಮ್ಮ ಅಪ್ಪನೂ ಬಂದಾರ ನೋಡ್ರಿ, ಈ ಕಡೆ ಸೈಡ್ ನಿಂತಾರೆ. ಇವರ ನಮ್ಮ ಮೂರನೇ ಅತ್ತಿ ನೋಡ್ರಿ. ಇವರ ಮದ್ವೆ ವ್ಲಾಗಲ್ಲೆಲ್ಲ ನೀವು ನೋಡಿರ್ತೀರಿ ಇವ್ರನ್ನ. ಇವರು ನಮ್ಮ ನಾದ್ನಿಗಳು ನೋಡ್ರಿ, ಇವರಿಬ್ಬರು ಮೇಘ ಮತ್ತು ರಾಣಿ ಸಾವಿತ್ರಿ. ಇವರು ನಮ್ಮ ಅಂಟಿ ಮಕ್ಕಳು. ಎಲ್ಲರೂ ಬಂದ್ರು ಅವ್ರ, ಸ್ವಲ್ಪ ಲೇಟ್ ಆಯ್ತು ಅವ್ರು ಬರೋದು. ಬೇಗ ನಾವು ಒಂದು 4 ಗಂಟೆಗೆ ಅಂದ್ರೆ ಬಿಡ್ಬೇಕಂತ ಅಂದ್ಕೊಂಡಿದ್ದೀವಿ, ಆದ್ರೆ ಇವರ ಬರೋದು 5, 5:30 ಮಾಡಿಬಿಟ್ರು. ಹಾಗಾಗಿ ಹೋಗೋದೆಲ್ಲ ನಮ್ದು ಲೇಟ್ ಆಯಿತು. ಇವ್ರು ಬಂದು ಇವರೆಲ್ಲ ಚಹಾ ಕುಡ್ದು ಆಮೇಲೆ ನಾವು ರೆಡಿಯಾಗಿ ಹೋಗ್ಬೇಕಂದ್ರೆ ಟೈಮ್ ಒಂದು 6, 6:30 ಆಗಿಬಿಡ್ತು. ಇವಾಗ ಎಲ್ಲ ಹೋಗಕ್ಕೆ ನೋಡ್ರಿ ನಾವು ರೆಡಿ ಆಗೇವಿ. ಬ್ಯಾಗೆಲ್ಲ ಗಾಡಿ ಒಳಗೆ ಇಡಾಕತ್ತಿದ್ರು ಎಲ್ಲರೂ. ಉಳವಿಗೆ ಹೊಂಟಿದ್ದೀವಿ ನಾವು. ಈಗ ಬಿಟ್ಟಿವಿ ಅಂದ್ರೆ ನಾವು ಒಂದು 3ರಿಂದ 4 ತಾಸು ಬೇಕಾಗ್ತತಿ ಉಳವಿಗೆ ಹೋಗಕ್ಕೆ. ಹಾಗಾಗಿ 4ಕ್ಕೆ ಬಿಡ್ಬೇಕಂದೀವಿ, ಅದಾಗಲಿಲ್ಲ. ಒಂದು 6:30 ಆಯ್ತು ನಾವು ಬಿಡಬೇಕಾದ್ರೆ. ಇವಾಗ ಎಲ್ಲರೂ ನೋಡ್ರಿ ಚಾಗಿ ಕುಡಿದು ರೆಡಿಯಾಗಿ ಇವಾಗ ಎಲ್ಲರೂ ನಾವು ಉಳವಿಗೆ ಹೋಗಕ್ಕೆ ರೆಡಿ ಆಗತ್ತೀವಿ. ಮತ್ತು ಗಾಡಿ ಪೂಜೆನೂ ಮಾಡ್ತಾರೆ ನೋಡ್ರಿ ಈಗ ನಮ್ಮ ಅಂಟಿ. ಗಾಡಿ ಪೂಜೆ ಮಾಡಿದಾದ್ಮೇಲೆ ಇನ್ನು ಎಲ್ಲರೂ ಹೊರಟು ಬಿಡ್ತೇವೆ. ಈಗ ಗಾಡಿ ಪೂಜೆ ಮಾಡತ್ತಾರೆ ನೋಡ್ರಿ. ನಾವು ಮುಂಚೆ ಎಲ್ಲ ಪ್ರತಿ ವರ್ಷ ಟ್ರಿಪ್ಪಿಗೆ ಹೋಗ್ತಿದ್ದೀವಿ. ಇದು ಕೋವಿಡ್ ಆದಮೇಲಿಂದ ನಾವಂತೂ ಎಲ್ಲೂ ಹೋಗೇ ಇರಲಿಲ್ಲ. ಸಾನ್ವಿದ ಮುಡಿ ಕೊಡೋಕೆ ಹೋಗಿದ್ದೀವಿ, ಅದು ಹೋಗಿ ಬಂದು ಒಂದು 3 ವರ್ಷ ಆಯ್ತು ನೋಡ್ರಿ. ಅದಾದಮೇಲಿಂದ ನಾವು ಹೋಗೇ ಇರಲಿಲ್ಲ. ಅದಕ್ಕೆ ಈ ಸಾರಿ ಹೆಂಗೂ ಅಕ್ಕಿದು ಹರಕೆ ಇತ್ತಲ್ಲ, ತೀರಿಸ್ಕೊಂಡು ಬಂದ್ರಾತು ಅಂತೇಳಿ ನಾವೆಲ್ಲರನ್ನೂ ಕರ್ಕೊಂಡು ಉಳವಿಗೆ ಹೊಂಟಿದ್ದು ರೀ. ಈಗ ಗಾಡಿ ಪೂಜೆ ಎಲ್ಲ ಮಾಡಿರೋ ನಮ್ಮ ಅಂಟಿ. ಇನ್ನೇನು ಹೋಗ್ಬೇಕಷ್ಟೆ ನೋಡ್ರಿ. ಇವಾಗ ಫೈನಲಿ ನಾವು ಎಲ್ಲರೂ ಹೊಂಟೇವಿ. ಟೈಮ 6:30 ಆಗೈತಿ ಈಗ ನಾವು ನಮ್ಮ ಮನೆ ಬಿಡಬೇಕಾದ್ರೆ. ನಾವು ಭಾಳ ಮಂದಿ ಹೋಗಿದ್ದು, 2 ಗಾಡಿ ಮಂದಿ ಹೋಗಿದ್ದು ನೋಡ್ರಿ. ಇವಾಗ ಹೊಂಟೀವಿ ನೋಡ್ರಿ ಎಲ್ಲರೂ. ಇಲ್ಲಿಂದ ಹೋಗಿ ಕೊದಾನ್ಪುರಕ್ಕೆ ಹೋಗ್ಬೇಕೀಗ. ಅಂದ್ರೆ ಅದು ನಮ್ಮೂರಿಂದ ಒಂದು ಸ್ವಲ್ಪ ದೂರ ಐತಿ, ಜಾಸ್ತಿ ದೂರ ಏನಿಲ್ಲ, ಒಂದು ಸ್ವಲ್ಪ. ಅಲ್ಲಿ ಹೋಗಿ ನಮ್ಮ ದೊಡ್ಡವಾಗಳಿಬ್ಬರು ಬರ್ತಾರೋ ಅವ್ರನ್ನ ಹತ್ತಿಸ್ಕೊಂಡ ಹೋಗಬೇಕಿತ್ತು. ಹಾಗಾಗಿ ಇವಾಗ ನಾವು ಕೊದಾಂಪುರಕ್ಕೆ ಹೊಂಟೇವಿ ಫಸ್ಟ್. ನಾನು ಕೊದಾಂಪುರ ಬರೋವರೆಗೂ ಅಂತೇಳಿ ಇಲ್ಲಿ ಮಧ್ಯದಲ್ಲಿ ಕೂತ್ಕೊಂಡಿದ್ನಿ. ಅಲ್ಲಿ ಹೋಗಿ ಚೇಂಜ್ ಮಾಡಿರತ್ತು, ಹಿಂದೆ ಹೋದ್ರಾತು ಅಂತೇಳಿ. ಹಿಂದ್ಗಡೆ ಆದ್ರೆ ಅಲ್ಲಿ ಡ್ಯಾನ್ಸ್ ಮಾಡ್ಬೋದು, ಇಲ್ಲಿ ಮುಂದಗಡೆ ಆದ್ರೆ ಅಷ್ಟೊಂದು ಡ್ಯಾನ್ಸ್ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಅಲ್ಲಿವರೆಗೂ ಅಂತೇಳಿ ಇಲ್ಲಿ ಕುಂತಿದ್ದೆ ನಾನು. ಅವ್ರ ಮನೆಗೆ ಹೋದ್ಮೇಲೆ ಹಿಂದೆ ಹೋಗ್ಬೇಕು ನಾನು. ಇವಾಗ ಸಾಂಗ್ ಹಾಕಿದ್ರು ನೋಡ್ರಿ ಎಲ್ಲರೂ ಹೆಂಗೆ ಡ್ಯಾನ್ಸ್ ಮಾಡ್ಕತ್ತಾರಂತೇಳಿ. ನಮ್ಮ ಗಾಡಿ ಒಳಗೆ ಸೌಂಡ್ ಸಿಸ್ಟಮ ಭಾಳ ಚಲೋ ಐತಿ, ಹಾಗಾಗಿ ಡ್ಯಾನ್ಸ್ ಮಾಡೋಕ್ಕೆಲ್ಲ ಇಂಟ್ರೆಸ್ಟ್ ಭಾಳ ಬರ್ತೈತಿ ನೋಡ್ರಿ. ಇವಾಗ ಡ್ಯಾನ್ಸ್ ಮಾಡ್ಕೊತ ನಾವೀಗ ಕೊದಾಂಪುರಕ್ಕೆ ಹೊಂಟೀವಿ.
ಏನಪ್ಪಾ ಆರಾಮ? ಹಾಂ, ಮಕನ ಕಾಣತ್ತಲ್ಲ. ಸಾಹಿತ್ಯ, ಸಾಹಿತ್ಯ,
ಹಾಯ್ ಮಾಡತ್ತೆ.
ಹಾಯ್ ಹಾಯ್ ಫ್ರೆಂಡ್ಸ್ ನೀನು.
ಆರಾಮದ್ರಿ?
ಹಾಂ.
ಡ್ಯೂಟಿ ನಿಮ್ಮಪ್ಪ ಮಾಡ್ತಾನು.
ನಡ್ರಿ.
ಹಾಯ್ ಮಾಡು. ಹಾಯ್ ಹಾಯ್ ಹಾಯ್. ನೀ ದೊಡ್ಡಕ್ಕಾದ್ಮೇಲೆ ನೋಡ್ಬೋದು ಇದನ್ನ. ಹಾಯ್ ಹಾಯ್ ಹಾಯ್. ಹಾಯ್ ಹಾಯ್ ಏನು? ಹಾಯ್
ಅತ್ತಿ ಅತ್ತಿವಾ.
ಆಂಟಿ, ಇಲ್ಲಿ ಹೋಗಿ ಬಂದಿನ ಒಂದಿನ ವಸ್ತಿ ಬರ್ರಿ.
6 ದಿನದಾಗ ಆಲ್ರೆಡಿ ಎಲ್ಲೆಲ್ಲಿ ಹೋಗ್ಬೇಕು, ಏನೇನು ಫಿಕ್ಸ್ ಮಾಡ್ಕೊಂಡಿದ್ದಾವ.
ಯಾಕೆ ಒಂದ್ ತಿಂಗಳು ಸೂಟಿ ತಗೊಂಡ್ಬರ್ಬೇಕು ನೀವು?
ಕ್ಯಾಮ್ರಾಮ್ಯಾನ್ ಸಂತೋಷ್.
ಬಂದ್ಬಿಡು ಉಳಿ ಮಟ.
ನೀವು ಚಾ ಯಾಕೆ ಮಾಡಕ್ ಹೋಗಿದ್ರಿ ಅಂತ ನಮ್ಮ ಯವ್ವ, ಈಗ ಕುಡ್ದು ಅಲ್ಲಿಂದ 5 ನಿಮಿಷ ಆಗತ್ತೆ. ಅದು ಡ್ಯಾನ್ಸ್ ಮಾಡಿ ಹೇಳ್ಕೊಟ್ಟಿ. ಯಮ್ಮ, ಚಾ ಕುಡಿತೀಯ? ನಿಂಗ್ ಬೇಕು? ಯಾರು ಅಲ್ಲಿ ಕೊಟ್ಟ ಅಲ್ಲಿ ಹೋಗಿ ಬರ್ತಾರೆ. ಈಗಾರ ಕುಡ್ದು ಐತೆ ಅಂದ್ರೆ ಸುಮ್ನೆ.
ಅಲ್ಲಿ ಅಕ್ಕಾಗಾರ ಕೊಡ ಯಾಕೆ?
ಯಾಕೆ ನೀವು ಬಂದಿರ್ಕಿಲ್ಲ ಬರ್ತಡಕ್ಕ?
ಚಾ ಇಡೀ ಒಂದೇಟ.
ಕುಡಿ ಮತ್ತ.
ಹೊರಗಡೆ ಮಂದಿ ಅದಾರು. ವಿಡಿಯೋ ಮಾಡೋಗಂದ್ರೆ ನಮ್ಮ ಅಣ್ಣ ಬಂದ ಒಂದು ರೂಮ್ ಟೂರು, ಆಮೇಲೆ ಮಿನಿ ಹೋಮ್ ಟೂರು ಎಲ್ಲ ಮಾಡಿಬಿಟ್ಟಾನ್ರಿ ಗ್ಯಾಪ್ ಒಳಗೆ.
ಅಲ್ಲಿ ಒಂದು ಅಲ್ಲಿ ಇದು ಕಿತ್ತೂರಾಗ ಒಂದು ಕ್ಯಾನ ತಗೊಂಡ್.
ಬಾಯಪ್ಪ, ನೀ ನನ್ನ ಫೋನ್ ಟ್ರೈಪಾಡ್ ಇಲ್ಲೇ ಇಟ್ಕೊಂಡಿದ್ದಿ ಮತ್ತೆ. ಬಾಬಾ ತಗೊಂಡ್ ಬರ್ರಿ.
ಸಂತ.
ಹ್ಞೂ ಹ್ಞೂ.
ಈಗ ನಮ್ಮ ದೊಡ್ಡವಾಗಳನ್ನ ಹತ್ತಿಸ್ಕೊಂಡು ನಾವು ಮತ್ತೆ ಹೊಂಟೇವು ನೋಡ್ರಿ ಗಾಡಿ ಒಳಗೆ. ಈಗ ನಾನು ಹಿಂದೆ ಕುಂತಿದ್ನಿ. ಎಲ್ಲರೂ ಇವಾಗ ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡೇವು ನೋಡ್ರಿ.
Sorry ass DJ.
Everybody shake.
ಇವಾಗ ಫುಲ್ ಎಂಜಾಯ್ ಮಾಡ್ಕೊತ ನೋಡ್ರಿ ನಾವು ಫೈನಲಿ ಉಳ್ವಿಗೆ ಬಂದ ರೀಚ್ ಆಗಿದ್ದೀವಿ. ಟೈಮ್ ಬಂದು ಈಗ ಒಂದು 11:30 12 ಗಂಟೆ ಆಗೈತಿ. ಇವಾಗ ಉಳ್ವಿಗೆ ಬಂದು ತಲುಪಿದೇವೆ ನೋಡ್ರಿ ನಾವು.
ಏ, ನಿನ್ನೇನ್ ಮಾಡತ್ತಿಲ್ಲ, ನಾ ಇದನ್ ಮಾಡತ್ತೀನಿ. ನೀನ್ ಯೂಟ್ಯೂಬ್.
ಇದ ಉಳ್ವಿ ಅಂದ್ರೆ ನಾ ಬಂದಿರ್ಬೋದು.
ಹಾ.
ಅದ ಡೌಟ್. ಇದ ಉಳ್ವಿ ಅಂದ್ರೆ ನಾ ಬಂದಿರ್ಬೋದು, ಯಾರೇ ಗೊತ್ತು ಗೊತ್ತ. ಏ ಗೈಸ್, ಕೂಲಿಂಗ್ ಗ್ಲಾಸ್.
ಕುಣದಾರ ಕುಣಿ ಒಂದ್ಗದ್.
ಒಂಥರ. ಇದು ನಮ್ಮ ಸಿಸ್ಟರ್, ಕೋತಿ ಅಂತ ಸಿಸ್ಟರ್ ಲವಿ. ಇದು ಯಾರಂದ್ರ ಇಲ್ಲಿ ಬರಾತತ್ಲ, ಇದು ನಮ್ಮ ಸಿಸ್ಟರ್, ಇದು ಸಾಮಕ ಸಿಸ್ಟರ್, ಮುದ್ದು ಸಿಸ್ಟರ್. ಏ ಆತ ಹೋಗ ಬಂದಿ. ಈಕಿ ನಮ್ಮ ಕರಿ ಇದ. ನಮ್ಮ ಕರಿಗೆ ಒಂದಿಟ್ಟು ಬುದ್ಧಿಲ್ಲ. ಆರು ನಿಂತಾಳು, ಇಬ್ರಿಗೂ ಇಬ್ರು ಹುಚ್ಚರು ಕತೆ ನಿಂತಾರ್ದ. ವಿಡಿಯೋ ಮಾಡಾತತ್ಲೆ. ಇದು ಸಾಮವ್ವ ಅಂದ್ರೆ ಸಾವಿತ್ರಿ. ನಿಮ್ಮಿ.
ಇಷ್ಟು ದೂರ ಬರ್ಬೇಕು ನೋಡಾಕ. ಅಲ್ಲೆಲ್ಲಾರು ನೋಡತ್ತ ಬರ್ರಿ ನಾವು.
ಏ, ಈ ಕಡೆ ಹೊಳಸ, ನನ್ ಕಡೆ ಹೊಳಸ ಮೊದ್ಲ.
ಈಗ ಗಾಡಿ ಇಳಿದ ತಕ್ಷಣ ನೋಡ್ರಿ, ನಾವು ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತೇಳಿ ದೇವಸ್ಥಾನಕ್ಕೆ ಹೊಂಟೀವಿ. ಟೈಮ ಭಾಳ ಲೇಟಾಗಿತ್ತು. ನಾವು 4 ಗಂಟೆಗೆ ಬಿಟ್ಟಿದ್ರೆ ಒಂದು 7 ಗಂಟೆ 8 ಗಂಟೆಗೆಲ್ಲ ಬಂದು ರೀಚ್ ಆಗ್ತಿದ್ದೀವಿ. ಆದ್ರೆ ನಾವು ಬರೋದು ಲೇಟಾಗಿ ಬಿಡ್ತಲ್ಲ, 6:30 ಆಗಿತ್ತು ನಾವು ಮನೆ ಬಿಡಬೇಕಾದ್ರೆ. ಹಾಗಾಗಿ ಸ್ವಲ್ಪ ಅಲ್ಲಿ ನಮ್ಮ ದೊಡ್ಡವ್ವಗಳ ಮನೆಗೆ ಹೋಗಿ ಅವ್ರನ್ನ ಹತ್ತಿಸ್ಕೊಂಡು ಅಲ್ಲಿ ಸ್ವಲ್ಪ ಚಾ ಗೀ ಕುಡಿದು ಬರೋದು, ಅಲ್ಲಿ ಸ್ವಲ್ಪ ಟೈಮ ವೇಸ್ಟ್ ಆಯಿತು ನಮ್ದು. ಹಾಗಾಗಿ ಲೇಟ್ ಆಯಿತು ನಾವು ಬಂದು ರೀಚ್ ಆಗೋದು. ಮತ್ತು ಹೋಟೆಲ ಮುಂದದಾವು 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 ಅನ್ಕೊಂತನ ಗಾಡಿ ಎಲ್ಲೂ ತಲುಪ್ಸಲಿಲ್ಲ ನೋಡ್ರಿ. ಇಲ್ಲಿ ಚಲೋ ಐತಿ, ಮುಂದೆ ಚಲೋ ಐತಿ, ಅಲ್ಲಿ ನಿಲ್ಸೋಣ ಇಲ್ಲಿ ನಿಲ್ಸೋಣ ಅನ್ಕೊಂತ ಅನ್ಕೊಂತ ನಾವು ಲಾಸ್ಟಿಗೆ ಫಾರೆಸ್ಟ್ ಏರಿಯಾಕ್ಕೆ ಬಂದು ರೀಚ್ ಆಗಿಬಿಟ್ಟಿವಿ. ಫಾರೆಸ್ಟಿಗೆ ಬಂದಮೇಲೆ ಅಲ್ಲೆಲ್ಲ ಹೋಟೆಲ್ಗಳದ್ದು ಯಾವುದೂ ಸಿಗಲೇ ಇಲ್ಲ ನಮಗೆ, ಊಟನೂ ಸಿಗಲಿಲ್ಲ. ಇಲ್ಲಿ ದೇವಸ್ಥಾನದಾಗ ಉಣ್ಬೇಕಂದ್ರೆ ಇಲ್ಲಿ ದಾಸೋಹನೂ ಕ್ಲೋಸ್ ಆಗಿಬಿಟ್ಟಿತ್ತು. ಊಟ ಸಿಗಲಿಲ್ಲ ನೋಡ್ರಿ ಇವತ್ತು ನಮ್ಗೆ. ಹಂಗೆ ಉಪವಾಸ ಎಲ್ಲ ಕಡೆ ನಾವು ವಿಚಾರಿಸಿದ್ದೀವಿ, ಆದ್ರೆ ಎಲ್ಲ ಕಡೆ ಕ್ಲೋಸ್ ಆಗಿಬಿಟ್ಟಿತ್ತು, ಊಟ ಸಿಗಲೇ ಇಲ್ಲ ನಮಗೆ. ಈಗ ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಒಂದು ರೂಮ್ ಮಾಡಿಕೊಂಡು ನಾವು ಹೆಂಗೋ ಮನೆಯಿಂದ ಚುಮ್ಮರಿ, ಚೋಡ ಮತ್ತು ಉಂಡೆ ಎಲ್ಲ ತೊಗೊಂಡು ಬಂದಿದ್ದು, ಅವನ್ನ ತಿಂದು ಮಲಗಿರಾತಂತೇಳಿ ಫಸ್ಟ್ ದೇವಸ್ಥಾನಕ್ಕೆ ಹೊಂಟೇವು ನಾವು. ರೂಮನ್ನು ಸಿಗತ್ತಿರ್ಲಿಲ್ಲ ನಮಗೆ, ಎಲ್ಲ ಫುಲ್ ಆಗ್ಯಾವ ಅಂತ ಹೇಳತ್ತಿದ್ರು. ಹಾಗೂ ಫೈನಲಾಗಿ ಒಂದು ರೂಮ್ ಸಿಕ್ತು. ಈಗ ದೇವಸ್ಥಾನಕ್ಕೆ ನಮಸ್ಕಾರ ಮಾಡ್ಕೊಂಡು ಬಂದೀವಿ. ದೇವಸ್ಥಾನ ಕ್ಲೋಸ್ ಆಗಿತ್ತು ಲೇಟ್ ಆಗಿರೋದ್ರಿಂದ ಹೊರಗಡೆನ ನಮಸ್ಕಾರ ಮಾಡ್ಕೊಂಡು ಬಂದೀವಿ ನೋಡ್ರಿ ನಾವು. ನಾಳೆ ಸಾನ್ವಿಗೆ ಇಲ್ಲೇನ ಕಾಯಿ ಕೊಡೋದು. ಎಲ್ಲ ನೋಡ್ರಿ, ಎಲ್ಲರೂ ಮಲಗಿದ್ರು. ದೇವಸ್ಥಾನದ ಹತ್ರನೂ ಯಾರು ಇರಲಿಲ್ಲ ಜನ. ಈಗ ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ಇವಾಗ ನಾವು ರೂಮಿಗೆ ಹೋಗಬೇಕು. ನಾವು 9:30ಗೆ 8 ಗಂಟೆಗೆಲ್ಲ ರೀಚ್ ಆಗಿಬಿಡ್ತೀವಿ. 4 ಗಂಟೆಗೆ ಬಂದು 8ಕ್ಕೆಲ್ಲ ಬಂದು ರೀಚ್ ಆಗಿಬಿಡ್ತೀವಿ. 9:30ವರೆಗೂ ಇಲ್ಲಿ ದಾಸೋಹ ಇರ್ತೈತಿ. ದಾಸೋಹದೊಳಗೆ ಊಟ ಮಾಡಿರಾತಂತೇಳಿ ನಾವು ಏನೂ ತರಲೂ ಇಲ್ಲ. ತರಕಾರಿ, ಗ್ಯಾಸು ಆ ಥರ ಏನೂ ನಾವು ತೊಗೊಂಡು ಬಂದಿರಲಿಲ್ಲ. ಲಾಸ್ಟ್ ಟೈಮ್ ಎಲ್ಲ ನಾವು ಟ್ರಿಪ್ಪಿಗೆ ಹೋದಾಗೆಲ್ಲ ತೊಗೊಂಡು ಹೋಗಿದ್ದೀವಿ. ಆದರೆ ಈ ಸರಿ ನೋಡಿರಿ ನಾವು ಏನೂ ತರಲಿಲ್ಲ. ಮತ್ತು ಹೋಟೆಲನ್ನು ಎಲ್ಲೂ ಸಿಗಲಿಲ್ಲ ನಮಗೆ. ಸಿಗಲಿಲ್ಲ ಅಂದರೆ ಇದ್ದು, ಆದರೆ ನಾವು ಮುಂದೆ ಮುಂದೆ ಇರ್ತಾವಂತ ಅನ್ಕೊತ ಬಂದು ಬಂದು ಇದು ಉಳವಿ ಸ್ವಲ್ಪ ಫಾರೆಸ್ಟ್ ಏರಿಯಾ ರೀ ಇದು. ದಾಂಡೇಲಿ ಗೊತ್ತಿರ್ಬೋದು ಎಲ್ರಿಗೂ. ದಾಂಡೇಲಿಂದ ಮುಂದೆ ಬಂದ್ರನ ಉಳವಿ. ಈ ಫಾರೆಸ್ಟ್ ಏರಿಯಾ ಒಳಗೆ ನಮ್ಗೆ ಯಾವುದೋ ಹೋಟೆಲ್ ಸಿಗಲಿಲ್ಲ. ಹಾಗಾಗಿ ರಾತ್ರಿ ನಾವು ಏನು ಮಾಡಿದ್ದೀವಿ ಅಂದ್ರೆ ಅದು ಚುಮ್ಮರಿ ಎಲ್ಲ ತೊಗೊಂಡು ಬಂದಿದ್ದೀವಲ್ಲ, ಅವನ್ನ ತಿಂದು, ಬಾಳೆಹಣ್ಣೆಲ್ಲ ತೊಗೊಂಡು ಬಂದಿದ್ರು, ಅವನ್ನ ತಿಂದು ಇನ್ನು ಮಲಗಬೇಕು ನೋಡಿರಿ. ಇವತ್ತು ಎಲ್ಲರೂ ಸುಸ್ತಾಗಿ ಬಂದಿದ್ದೀವಿ. ರಾತ್ರಿ ನಾವು ಇವಾಗ ತಿನ್ಬೇಕಾದ್ರೆ ಒಂದು 12:30 1 ಗಂಟೆ ಆಗಿತ್ತು. ಇವಾಗ ತಿಂದು ಮಲ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವೀಡಿಯೋನ. ಇವತ್ತಿನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಾಳೆ ಏನೇನು ಆಗ್ತತಿ ಅನ್ನೋದನ್ನು ನಾನು ಎಲ್ಲ ವೀಡಿಯೋದೊಳಗೆ ಶೇರ್ ಮಾಡ್ಕೊಳ್ತೀನಿ. ಸಾನ್ವಿಗೆ ಕಾಯಿ ಕೊಡೋದೆಲ್ಲ ಐತಲ್ಲ, ಅದನ್ನು ಮುಂದಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. Thanks for watching. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.